ಸರ್, ನಿನ್ನೆ ಸಂಜೆ 4, 4:30ಗೆ ನನ್ನ ತಂಗಿ ಫೋನ್ ಮಾಡಿದ್ಲು. ನಮ್ಮ ಮನೆ ಬಿರಿಯಾನಿ ಊಟ ಮಾಡಿದ್ದೆ, ಊಟ ಮಾಡಕ್ಕೆ ಬರ್ತೀನಿ ಅಂದು. 4:30 ಅವಳನ್ನ ಕರ್ಕೊ ಹೋದೆ. ಅವ್ರ ಗಂಡನೂ ಅಲ್ಲೇ ಇದ್ದ. ಮನೆಯವ್ರ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು ಅವತ್ತು. ಅವರಿಬ್ಬರು ಮಾತ್ರ ಇದ್ರು ಮನೆ ಒಳಗೆ. ಸರಿ ಆಯ್ತು ಅಂತ ಕರ್ಕೋದೆ ನಾನು ಅಲ್ಲಿಂದ. ಪಾಪನ ಅವಳನ್ನ ಇಬ್ಬರನ್ನೂ ಕರ್ಕೊಬಂದೆ. ಕರ್ಕೊಬಂದು ಊಟ ಮಾಡಿಸಿ ಎಲ್ಲ ಆದಮೇಲೆ ನನ್ನ ತಂಗಿ ಹೇಳೋದು, ನೀ ಅಣ್ಣ ಪಾಪನ ಇಲ್ಲೇ ಇಟ್ಕೊ, ನನ್ನ ಮಾತ್ರ ಬಿಟ್ಬಿಟ್ಟು ಬಾ, ಪಾಪನ 6 ಗಂಟೆ ಮೇಲೆ ಕರ್ಕೊಬಂದು. ಸರಿ ಆಯ್ತು ಕಣೋ ಅಂದ್ಬಿಟ್ಟು ನನಗೆ ಇನ್ನೊಬ್ಬ ತಮ್ಮ ಇದ್ದ, ಚಿಕ್ಕಪ್ಪನ ಮಗ, ಅವನ ಜೊತೆ ಬೈಕ್ ಅದು ಕಳಿಸ್ದೆ. ಹೋಗಿ ನೀನು, ನಾನು 6 ಗಂಟೆ ಪಾಪ ಕರ್ಕೊಬಂದು 5:30 ಕಳಿಸ್ದೆ. ಸರಿ ಅಂದ್ಬಿಟ್ಟು ನಾನು 6 ಗಂಟೆಗೆ ಪಾಪ ಕರ್ಕೊಂಡು, ನನ್ನ ತಂಗಿನೊಬ್ಳು ಕರ್ಕೊಂಡು, ಚಿಕ್ಕಮ್ಮನ ಮಕ್ಳು ಕರ್ಕೊಂಡು ಪಾಪ ಎತ್ಕೊ ಹೋದು. ನೋಡ್ನ ಕೊಟ್ಬಿಟ್ಟು ಬರೋಣ ಪಾಪನ ಅಂತವ. ಅಲ್ಲೋಗಿ ಕದ ತೋರಿಸ್ತೀವಿ, ಕದ ತೆಗ್ಟ್ರು ಏನೂ ಇಲ್ಲ. ಅವ್ನು ಹೊರಗಡೆ ಕೂತವನೆ, ಮೊಬೈಲ್ ಅವಳು ನನ್ನ ತಂಗಿ ಮೊಬೈಲ್ ಅವ್ನ ತವೇ ಐತೆ, ಟೇಬಲ್ ಮೇಲೆ ಇಟ್ಕೊಂಡು ಕೂತವನೆ. ಕದ ತೊಟ್ರು ಇಲ್ಲ, ಮೇಲ್ಗಡೆ ಕದ ತೊಟ್ರು, ಎಲ್ಲಿ ಕದ ತೊಟ್ರು ಇಲ್ಲ. ನಾನೇನು ಮಾಡ್ದವನು, ಅಲ್ಲಿ ಅವ್ರ ಮನೆ ಮೇಲೆ ಪಕ್ಕಕ್ಕೆ ಶೀಟ್ ಹಾಕೋರೆ, ಒಂದು 15 ಅಡಿ ಇಟ್ಟಿಗೆ ಶೀಟ್ ಹಾಕೋರೆ. ಅಲ್ಲಿಗೆ ಏಣಿ ಹಾಕ್ಬಿಟ್ಟು ನಾನು ಹತ್ತಿಸ್ತ ಮ್ಯಾಕೆ ನೋಡಿ ಮೇಲ್ಗಡೆ ಹತ್ತಿ ಅಂತ. ನನ್ನ ಮೇಲ್ಗಡೆಗೆ ಹತ್ತಿಸ್ಬಿಟ್ಟು ಏಣಿ ಕೆಳಗೆ ಕೆಳಗ್ಬಿಟ್ಟ. ಇದೇ ಕೆಳಗುದಲ್ಲ ಅಂದ್ಬಿಟ್ಟು ನಿಧಾನ ನಡ್ಕೊಂಡು ನಡ್ಕೊಂಡು ಶೀಟ್ ಮೇಲೆ ಹೋಗಿ ನೋಡ್ತೀನಿ, ಅಲ್ಲಿ ನೇಣಾಕಿರೋ ಥರ ಬಿದ್ದಿದ್ಲು. ಅಲ್ಲಿಂದ ಆ ಕಡೆ ಬಂದು ಬೀಗ ತೆಗೆದ್ಬಿಟ್ಟು ಓಡೋದನು ಸರ್. ನಾನು ಈ ಕಡೆ ಕೂಡಾಕ್ಬಿಟ್ರೆ ಕೆಳಗೆ ಕಿಳಿಯಕ್ಕೆ ಹೋಯ್ತಲ್ಲ, ಮ್ಯಾಕ್ ಹತ್ತಕ್ಕೆ ಹೋಯ್ತಲ್ಲ, ಹಂಗೆ ಮಾಡ್ಬಿಟ್ಟ. ಸರ್, ನಿನ್ನೆ ಸಂಜೆ 4, 4:30ಗೆ ನನ್ನ ತಂಗಿ ಫೋನ್ ಮಾಡಿದ್ಲು. ನಮ್ಮ ಮನೆ ಬಿರಿಯಾನಿ ಊಟ ಮಾಡಿದ್ದೆ, ಊಟ ಮಾಡಕ್ಕೆ ಬರ್ತೀನಿ ಅಂದು. 4:30 ಅವಳನ್ನ ಕರ್ಕೊ ಹೋದೆ. ಅವ್ರ ಗಂಡನೂ ಅಲ್ಲೇ ಇದ್ದ. ಮನೆಯವ್ರ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು ಅವತ್ತು. ಅವರಿಬ್ಬರು ಮಾತ್ರ ಇದ್ರು ಮನೆ ಒಳಗೆ. ಸರಿ ಆಯ್ತು ಅಂತ ಕರ್ಕೋದೆ ನಾನು ಅಲ್ಲಿಂದ. ಪಾಪನ ಅವಳನ್ನ ಇಬ್ಬರನ್ನೂ ಕರ್ಕೊಬಂದೆ. ಕರ್ಕೊಬಂದು ಊಟ ಮಾಡಿಸಿ ಎಲ್ಲ ಆದಮೇಲೆ ನನ್ನ ತಂಗಿ ಹೇಳೋದು, ನೀ ಅಣ್ಣ ಪಾಪನ ಇಲ್ಲೇ ಇಟ್ಕೊ, ನನ್ನ ಮಾತ್ರ ಬಿಟ್ಬಿಟ್ಟು ಬಾ, ಪಾಪನ 6 ಗಂಟೆ ಮೇಲೆ ಕರ್ಕೊಬಂದು. ಸರಿ ಆಯ್ತು ಕಣೋ ಅಂದ್ಬಿಟ್ಟು ನನಗೆ ಇನ್ನೊಬ್ಬ ತಮ್ಮ ಇದ್ದ, ಚಿಕ್ಕಪ್ಪನ ಮಗ, ಅವನ ಜೊತೆ ಬೈಕ್ ಅದು ಕಳಿಸ್ದೆ. ಹೋಗಿ ನೀನು, ನಾನು 6 ಗಂಟೆ ಪಾಪ ಕರ್ಕೊಬಂದು 5:30 ಕಳಿಸ್ದೆ. ಸರಿ ಅಂದ್ಬಿಟ್ಟು ನಾನು 6 ಗಂಟೆಗೆ ಪಾಪ ಕರ್ಕೊಂಡು, ನನ್ನ ತಂಗಿನೊಬ್ಳು ಕರ್ಕೊಂಡು, ಚಿಕ್ಕಮ್ಮನ ಮಕ್ಳು ಕರ್ಕೊಂಡು ಪಾಪ ಎತ್ಕೊ ಹೋದು. ನೋಡ್ನ ಕೊಟ್ಬಿಟ್ಟು ಬರೋಣ ಪಾಪನ ಅಂತವ. ಅಲ್ಲೋಗಿ ಕದ ತೋರಿಸ್ತೀವಿ, ಕದ ತೆಗ್ಟ್ರು ಏನೂ ಇಲ್ಲ. ಅವ್ನು ಹೊರಗಡೆ ಕೂತವನೆ, ಮೊಬೈಲ್ ಅವಳು ನನ್ನ ತಂಗಿ ಮೊಬೈಲ್ ಅವ್ನ ತವೇ ಐತೆ, ಟೇಬಲ್ ಮೇಲೆ ಇಟ್ಕೊಂಡು ಕೂತವನೆ. ಕದ ತೊಟ್ರು ಇಲ್ಲ, ಮೇಲ್ಗಡೆ ಕದ ತೊಟ್ರು, ಎಲ್ಲಿ ಕದ ತೊಟ್ರು ಇಲ್ಲ. ನಾನೇನು ಮಾಡ್ದವನು, ಅಲ್ಲಿ ಅವ್ರ ಮನೆ ಮೇಲೆ ಪಕ್ಕಕ್ಕೆ ಶೀಟ್ ಹಾಕೋರೆ, ಒಂದು 15 ಅಡಿ ಇಟ್ಟಿಗೆ ಶೀಟ್ ಹಾಕೋರೆ. ಅಲ್ಲಿಗೆ ಏಣಿ ಹಾಕ್ಬಿಟ್ಟು ನಾನು ಹತ್ತಿಸ್ತ ಮ್ಯಾಕೆ ನೋಡಿ ಮೇಲ್ಗಡೆ ಹತ್ತಿ ಅಂತ. ನನ್ನ ಮೇಲ್ಗಡೆಗೆ ಹತ್ತಿಸ್ಬಿಟ್ಟು ಏಣಿ ಕೆಳಗೆ ಕೆಳಗ್ಬಿಟ್ಟ. ಇದೇ ಕೆಳಗುದಲ್ಲ ಅಂದ್ಬಿಟ್ಟು ನಿಧಾನ ನಡ್ಕೊಂಡು ನಡ್ಕೊಂಡು ಶೀಟ್ ಮೇಲೆ ಹೋಗಿ ನೋಡ್ತೀನಿ, ಅಲ್ಲಿ ನೇಣಾಕಿರೋ ಥರ ಬಿದ್ದಿದ್ಲು. ಅಲ್ಲಿಂದ ಆ ಕಡೆ ಬಂದು ಬೀಗ ತೆಗೆದ್ಬಿಟ್ಟು ಓಡೋದನು ಸರ್. ನಾನು ಈ ಕಡೆ ಕೂಡಾಕ್ಬಿಟ್ರೆ ಕೆಳಗೆ ಕಿಳಿಯಕ್ಕೆ ಹೋಯ್ತಲ್ಲ, ಮ್ಯಾಕ್ ಹತ್ತಕ್ಕೆ ಹೋಯ್ತಲ್ಲ, ಹಂಗೆ ಮಾಡ್ಬಿಟ್ಟ. ಸರ್, ನಿನ್ನೆ ಸಂಜೆ 4, 4:30ಗೆ ನನ್ನ ತಂಗಿ ಫೋನ್ ಮಾಡಿದ್ಲು. ನಮ್ಮ ಮನೆ ಬಿರಿಯಾನಿ ಊಟ ಮಾಡಿದ್ದೆ, ಊಟ ಮಾಡಕ್ಕೆ ಬರ್ತೀನಿ ಅಂದು. 4:30 ಅವಳನ್ನ ಕರ್ಕೊ ಹೋದೆ. ಅವ್ರ ಗಂಡನೂ ಅಲ್ಲೇ ಇದ್ದ. ಮನೆಯವ್ರ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು ಅವತ್ತು. ಅವರಿಬ್ಬರು ಮಾತ್ರ ಇದ್ರು ಮನೆ ಒಳಗೆ. ಸರಿ ಆಯ್ತು ಅಂತ ಕರ್ಕೋದೆ ನಾನು ಅಲ್ಲಿಂದ. ಪಾಪನ ಅವಳನ್ನ ಇಬ್ಬರನ್ನೂ ಕರ್ಕೊಬಂದೆ. ಕರ್ಕೊಬಂದು ಊಟ ಮಾಡಿಸಿ ಎಲ್ಲ ಆದಮೇಲೆ ನನ್ನ ತಂಗಿ ಹೇಳೋದು, ನೀ ಅಣ್ಣ ಪಾಪನ ಇಲ್ಲೇ ಇಟ್ಕೊ, ನನ್ನ ಮಾತ್ರ ಬಿಟ್ಬಿಟ್ಟು ಬಾ, ಪಾಪನ 6 ಗಂಟೆ ಮೇಲೆ ಕರ್ಕೊಬಂದು. ಸರಿ ಆಯ್ತು ಕಣೋ ಅಂದ್ಬಿಟ್ಟು ನನಗೆ ಇನ್ನೊಬ್ಬ ತಮ್ಮ ಇದ್ದ, ಚಿಕ್ಕಪ್ಪನ ಮಗ, ಅವನ ಜೊತೆ ಬೈಕ್ ಅದು ಕಳಿಸ್ದೆ. ಹೋಗಿ ನೀನು, ನಾನು 6 ಗಂಟೆ ಪಾಪ ಕರ್ಕೊಬಂದು 5:30 ಕಳಿಸ್ದೆ.
ಸರಿ ಅಂದ್ಬಿಟ್ಟು ನಾನು 6 ಗಂಟೆಗೆ ಪಾಪ ಕರ್ಕೊಂಡು, ನನ್ನ ತಂಗಿನೊಬ್ಳು ಕರ್ಕೊಂಡು, ಚಿಕ್ಕಮ್ಮನ ಮಕ್ಳು ಕರ್ಕೊಂಡು ಪಾಪ ಎತ್ಕೊ ಹೋದು. ನೋಡ್ದ ಕೊಟ್ಬಿಟ್ಟು ಬರೋಣ ಪಾಪನ ಅಂತವ. ಅಲ್ಲೋಗಿ ಕದ ತೋರಿಸ್ತೀವಿ, ಕದ ತೆಗ್ಟ್ರು ಏನೂ ಇಲ್ಲ. ಅವ್ನು ಹೊರಗಡೆ ಕೂತವನೆ, ಮೊಬೈಲ್ ಅವಳು ನನ್ನ ತಂಗಿ ಮೊಬೈಲ್ ಅವ್ನು ತವೇ ಐತೆ, ಟೇಬಲ್ ಮೇಲೆ ಇಟ್ಕೊಂಡು ಕೂತವನೆ. ಕದ ತೊಟ್ರು ಇಲ್ಲ, ಮೇಲ್ಗಡೆ ಕದ ತೊಟ್ರು, ಎಲ್ಲಿ ಕದ ತೊಟ್ರು ಇಲ್ಲ. ನಾನೇನು ಮಾಡ್ದವನು, ಅಲ್ಲಿ ಅವ್ರ ಮನೆ ಮೇಲೆ ಪಕ್ಕದ ಶೀಟ್ ಹಾಕೋರೆ, ಒಂದು 15 ಅಡಿ ಇಟ್ಟಿಗೆ ಶೀಟ್ ಹಾಕೋರೆ. ಅಲ್ಲಿಗೆ ಏಣಿ ಹಾಕ್ಬಿಟ್ಟು ನಾನು ಹತ್ತಿಸ್ತ ಮ್ಯಾಕೆ ನೋಡಿ ಮೇಲ್ಗಡೆ ಹತ್ತಿ ಅಂತ. ನನ್ನ ಮೇಲ್ಗಡೆಗೆ ಹತ್ತಿಸ್ಬಿಟ್ಟು ಏಣಿ ಕೆಳಗೆ ಕೆಳಗ್ಬಿಟ್ಟ. ಇದೇ ಕೆಳಗುದಲ್ಲ ಅಂದ್ಬಿಟ್ಟು ನಿಧಾನ ನಡ್ಕೊಂಡು ನಡ್ಕೊಂಡು ಶೀಟ್ ಮೇಲೆ ಹೋಗಿ ನೋಡ್ತೀನಿ, ಅಲ್ಲಿ ಹೆಣಕಿರೋ ಥರ ಬಿದ್ದಿದ್ಲು. ಅಲ್ಲಿಂದ ಆ ಕಡೆ ಬಂದು ಬೀಗ ತೆಗೆದ್ಬಿಟ್ಟು ಓಡೋದನು ಸರ್. ನಾನು ಈ ಕಡೆ ಕೂಡಾಕ್ಬಿಟ್ರೆ ಕೆಳಿ ಕಿಳಿಯಕ್ಕೆ ಹೋಯ್ತಲ್ಲ, ಮ್ಯಾಕ್ ಹತ್ತಕ್ಕೆ ಹೋಯ್ತಲ್ಲ, ಹಂಗೆ ಮಾಡ್ಬಿಟ್ಟ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.